ಸವನ್ನಾದಲ್ಲಿ ಗಿರಿ ಎಂಬ ಜಿರಾಫೆ ಇತ್ತು. ಅವನೇ ಎಲ್ಲರಿಗಿಂತ ಎತ್ತರ. ಅವನ ಕುತ್ತಿಗೆ ತುಂಬಾ ಉದ್ದವಿತ್ತು. ಮೇಲಿನ ಎಲೆಗಳನ್ನು ಸುಲಭವಾಗಿ ತಲುಪಬಹುದಿತ್ತು. ಎಲ್ಲಾ ಪ್ರಾಣಿಗಳು ಗಿರಿಯನ್ನು ನಾಯಕ ಎಂದು ನೋಡಿದವು, ಏಕೆಂದರೆ ಅವನು ಹೆಚ್ಚು ನೋಡಬಲ್ಲ. ಒಂದು ದಿನ ಮುಂಚೆಯೇ ಜೋಳದ ಕಾಳನ್ನು ಬಿತ್ತಲು ಪ್ರಾಣಿಗಳು ಸಿದ್ಧವಾದವು.
ನಾವು ಮೊದಲು ಎತ್ತರದ ಜಾಗದಲ್ಲಿ ಬಿತ್ತಬೇಕು ಎಂದು ಗಿರಿ ನಿರ್ಧರಿಸಿದ. ಆದರೆ ಸಣ್ಣು ಆಮೆ ನೆಲದ ಬಗ್ಗೆ ಚೆನ್ನಾಗಿ ತಿಳಿದಿತ್ತು.
ಕ್ಷಮಿಸಿ ಗಿರಿ, ಅಲ್ಲಿ ಮಣ್ಣು ತುಂಬಾ ಒಣಗಿದೆ, ಬೀಜ ಬೆಳೆಯುವುದಿಲ್ಲ ಎಂದಿತು ಸಣ್ಣು. ಗಿರಿ ತನ್ನ ಎತ್ತರದಿಂದ ಸಣ್ಣುವನ್ನು ಕೆಳಕ್ಕೆ ನೋಡಿದ. ಅವನಿಗೆ ಕೋಪ ಬಂತು. ನಾನು ನಾಯಕ, ನಾನು ಹೆಚ್ಚು ನೋಡುತ್ತೇನೆ, ನನ್ನ ಮಾತು ಕೇಳಿ ಎಂದು ಗಿರಿ ಗುಡುಗಿದ. ಆದರೆ ಸಣ್ಣು ಶಾಂತವಾಗಿ, ನಾಯಕನೇ, ಮಣ್ಣು ನಮ್ಮ ಬೇರು, ಬೇರಿಲ್ಲದೆ ಎಲೆಗಳಿಲ್ಲ ಎಂದಿತು.
ಜಿತ್ತು ಜೀ
ಎಲೆಗಳಿಲ್ಲ ಎಂದಿತು.
ಜಿತ್ತು ಜೀಬ್ರಾ ಗೊಂದಲಕ್ಕೊಳಗಾಯಿತು. ಯಾರ ಮಾತನ್ನು ಕೇಳಬೇಕು? ಜಿತ್ತು ಧೈರ್ಯ ಮಾಡಿ, ಗಿರಿ, ನಾವು ಸ್ವಲ್ಪ ಮಣ್ಣು ತೆಗೆದು ಪರೀಕ್ಷಿಸೋಣ ಎಂದಿತು.
ಗಿರಿ ಮೌನವಾಗಿ ಒಪ್ಪಿದ. ತನ್ನ ಗರ್ವವನ್ನು ಬದಿಗಿಟ್ಟ. ಅವರು ಗಿರಿ ಸೂಚಿಸಿದ ಜಾಗದ ಕಡೆಗೆ ಹೋದರು. ಮಣ್ಣು ಮುಟ್ಟಿದರೆ ಬಿಸಿಯಾಗಿತ್ತು.
ಗಿತ್ತು ಬೆಟ್ಟದ ಮಣ್ಣನ್ನು ಪರೀಕ್ಷಿಸಿತು. ಅದು ಗಟ್ಟಿಯಾಗಿ, ಒಣಗಿ, ಬಿರುಕು ಬಿಟ್ಟಿತ್ತು. ಸಣ್ಣು ಹೇಳಿದ ಇನ್ನೊಂದು ಜಾಗಕ್ಕೆ ಹೋದರು. ಅದು ನದಿಯ ಹತ್ತಿರವಿತ್ತು.
ಆ ಸ್ಥಳದಲ್ಲಿ ಮಣ್ಣು ತೇವವಾಗಿ ಕಪ್ಪಗಿತ್ತು ಮತ್ತು ಮೃದುವಾಗಿತ್ತು. ಸಣ್ಣು, ನೀನು ಸರಿಯಾಗಿ ಹೇಳಿದೆ, ಮಣ್ಣು ಚೆನ್ನಾಗಿದೆ ಎಂದು ಗಿರಿ ಒಪ್ಪಿಕೊಂಡ. ಬಿತ್ತನೆ ಕೆಲಸ ಶುರುವಾಯಿತು. ಸಣ್ಣು ಮಣ್ಣನ್ನು ಗುರುತಿಸಿತು. ಜಿತ್ತು ಮೃದುವಾದ ನೆಲದಲ್ಲಿ ಗುಂಡಿಗಳನ್ನು ಅಗೆಯಿತು.
ಗಿರಿ ಬೀಜಗಳನ್ನು ಆಳವಾದ ಗುಂಡಿಗಳಿಗೆ
ಅಗೆಯಿತು.
ಗಿರಿ ಬೀಜಗಳನ್ನು ಆಳವಾದ ಗುಂಡಿಗಳಿಗೆ ಹಾಕಿತು. ಪ್ರತಿ ಪ್ರಾಣಿಯೂ ತನ್ನ ಸಾಮರ್ಥ್ಯವನ್ನು ಬಳಸಿತು. ಜಗಳ ನಿಂತಿತು.
ಮಳೆ ಬಂತು. ಭೂಮಿ ನೀರನ್ನ ಹೀರ್ಕೊಂಡಿತು. ಕೆಲವು ದಿನಗಳ ನಂತರ ಸಣ್ಣ ಸಣ್ಣ ಮೊಳಕೆಗಳು ಹೊರಬಂದವು. ಗಿರಿ ತನ್ನ ಎತ್ತರದಿಂದ ಮೊಳಕೆಗಳನ್ನು ನೋಡಿದ. ಅವನಿಗೆ ಖುಷಿಯಾಯಿತು. ನನ್ನ ಕಣ್ಣುಗಳು ಹೆಚ್ಚು ದೂರ ನೋಡಬಹುದು, ಆದರೆ ಸಣ್ಣ ಕಾಲುಗಳು ಆಳವನ್ನು ಅರಿತಿದೆ ಎಂದ ಗಿರಿ. ಜಿತ್ತು ಮತ್ತು ಸಣ್ಣು ನಕ್ಕರು. ಇದು ಒಳ್ಳೆಯ ನಾಯಕತ್ವದ ಪಾಠ. ಒಳ್ಳೆಯ ನಾಯಕನು ಎಲ್ಲರ ಮಾತನ್ನು ಕೇಳುತ್ತಾನೆ. ಕೇವಲ ತನಗೆ ತಿಳಿದಿರುವುದನ್ನು ಮಾತ್ರ ನಂಬುವುದಿಲ್ಲ. ದೂರದ ನೋಟ ಮುಖ್ಯ, ಆದರೆ ಹತ್ತಿರದ ಜ್ಞಾನವೂ ಮುಖ್ಯ. ಜಿರಾಫೆ ಗಿರಿ ಈಗ ಅತ್ಯುತ್ತಮ ನಾಯಕ. ಅವನು ಕೇಳಲು ಕಲಿತನು. ಮುಖ್ಯ. ಜಿರಾಫೆ ಗಿರಿ ಈಗ ಅತ್ಯುತ್ತಮ ನಾಯಕ. ಅವನು ಕೇಳಲು ಕಲಿತನು.